ಇದು ಸೀರೆ ರೆಡಿ ಮಾಡ್ತಕ್ಕಂಥ ಒಂದು ಮಷಿನ್. ಸೀರೆ ತಯಾರಾಗ್ತದೆ. ಬಾರ್ಡರ್ ಇದೆ, ನಡುವೆಲ್ಲ ಸೀರೆ. ಇಲ್ಲಿ ಒಳಗಡೆ ಡಿಸೈನ್ ರೆಡಿ ಮಾಡ್ತಾ ಇದ್ದಾರೆ ನೋಡಿ. ಈ ಥರ ಒಂದು ಸೀರೆ ಒಂದೊಂದು ಒಳಗೆ ಜೋಡಿಸ್ತಾರೆ ಅದಕ್ಕೆ. ಇವೆಲ್ಲ ಪವರ್ ಲೂಮ್ ತುಂಬ ಬೇಗ ಬೇಗ ಸೀರೆಗಳಾಗ್ತವೆ ಅದಕ್ಕೆ. ಇಲ್ಲಿ ಸೆರಗು ರೆಡಿ ಮಾಡ್ತಾ ಇದ್ದಾರೆ. ಸ್ವಲ್ಪ ಸ್ವಲ್ಪ ನಿಲ್ಲಿಸ್ತಾರೆ, ರೆಡಿ ಮಾಡ್ತಾರೆ. ಇವು ಎಷ್ಟು ದಿವ್ಸಕ್ಕೊಂದು ಆಗ್ತಾವೆ ಸೀರೆ? ಎರಡು ಸೀರೆ ದಿವ್ಸಕ್ಕೆ ಎರಡು.
ಎಲ್ಲಿ
ಇದೇನು ರೇಷ್ಮೆ ಅಂದ್ರೆ ಟೆಂಪಲ್?
ರೇಷ್ಮೆ ರೇಷ್ಮೆ.
ರೇಷ್ಮೆ, ಸೆರಗು ರೇಷ್ಮೆ. ನಡುವೆಲ್ಲ ನಡುವಿನ ಸ್ವಲ್ಪ
ಎಲ್ಲ ಕಾಟನ್ ಟೆಂಪಲ್.
ಕಾಟನ್.
ಸ್ಪೆಷಲ್ ಸೀರೆ ರೀ, ಸ್ಪೆಷಲ್ ಸೀರೆ ರೀ.
ಹಾಂ, ಎಷ್ಟು ಆರು ವಾರ ಏನು?
ಆರು ವಾರ, ಎಂಟು ವಾರ.
ಹೌದು.
ಬರಾಬರಿ.
ಇಳಕಲ್ ಸೀರೆ ಪವರ್ ಲೂಮ್ ರೆಡಿ ಆಗ್ತಾ ಇದೆ ನೋಡಿ. ನೋಡಿ, ಎಳೆಗಳನ್ನೆಲ್ಲ ಹೆಂಗೆ ಜೋಡಿಸ್ತಾರೆ ನೋಡಿ. ಮತ್ತೆ ಎಳೆ ಮುಗಿದ ತಕ್ಷಣ ಮತ್ತೊಂದು ಸೇರಿಸ್ತಾರೆ ಎಳೆಯನ್ನು ಬೇರೆ ಕಲರ್ ಅದಕ್ಕೆ. ಅದರಲ್ಲಿ ಹಾಕಿ ದಾರ ಒಳಗಡೆ ಸಿಗಿಸ್ತಾರೆ.
ಸರ್, ತಮ್ಮ ಹೆಸರೇನು?
ಬಸವರಾಜ್.
ಬಸವರಾಜ ಅಂತ. ಇದು ಪೌರ್ಲೂಮ್ ಮಗ್ಗ ಅಲ್ವಾ?
ಹ್ಞೂ.
ಎಷ್ಟು ವರ್ಷದಿಂದ ಮಾಡ್ಲಿಕತ್ತೀರಿ ನೀವು?
ನಾವು ಒಂದು ಮೂವತ್ತು ವರ್ಷ ಆತು ರೀ.
ಹಾಂ, ಮೊದ್ಲು ಕೈ ಮಗ್ಗ ಇತ್ತನ್ರಿ?
ಮೊದಲು ಕೈ ಮಾಡಿದ್ರಿ, ಈಗ ಆಮೇಲೆ ಇದು ಮಾಡಿ.
ಹಾಂ, ಇವು ಮಾಡಿರಿ. ಇವು ದಿವ್ಸಕ್ಕೆ ಎಷ್ಟು ಆಗ್ತಾವೆ ರೀ ಸೀರೆ?
ಇವು ನೀನು ನಿಂತನ ಇದ್ರೆ ಎರಡು ಸೀರೆ ಹಾಕ್ತಾರೆ, ಇಲ್ಲ ಒಂದು ಹಂಗಾರೆ ಎರಡು.
ದಿವ್ಸಕ್ಕೆ ಒಂದು ರೆಡಿ ಆಗ್ತದೆ. ಎಲ್ಲ ನಿಮ್ಮದು ಎಲ್ಲ ಏನಂತಾರೆ ರೀ, ನೂಲದೆಲ್ಲ ನಿಮ್ಮದೇನ ಸ್ವಂತದ್ದದು?
ಹಾಂ, ನಮ್ದು
ಅದು ವರ್ಕ್ ಎಲ್ಲ ಮನ್ಯಾಗನೇ ಮಾಡ್ಕೋತಾರೆ ಹೆಂಗೆ ರೀ ಅವೆಲ್ಲ ಇವನ್ ಮಾಡೋದು?
ಮನ್ಯಾಗ ಅದಾರೆ ಮಾಡ್ತಾರೆ, ನಾವು ಮಾಡ್ತೇವೆ, ಅವರು ಮಾಡ್ತಾರೆ.
ಹ್ಞೂ, ಇವು ಯಾವ್ಯಾವ ಬಣ್ಣದ್ದು ಹಂಗೆ ಬಾರ್ಡರ್ ರೇಷ್ಮೆ ಆಮೇಲೆ ಪೂರಾ ಕಾಟನ್ದು ಎಲ್ಲ ರೆಡಿ ಮಾಡ್ತೀರಿ ನೀವು?
ಇದು ಕಾಟನ್ ರೀ ಇದು.
ಕಾಟನ್ ರೀ, ಪೂರಾ ಕಾಟನ್ ರೀ ಇದು.
ಹಾಂ, ಪೂರಾ ಕಾಟನ್.
ಸೆರಗ್ ರೀ?
ಸೆರಗ್ ರೇಷಮ್ ತಗೋ.
ರೇಷ್ಮೆ ಬರ್ತದೆ ರೀ. ಎಲ್ಲ ಕಲರ್ ಪ್ಲೇನು ಬರ್ತದೆ ಇದರಲ್ಲಿ?
ಪ್ಲೇನು ಬರ್ತೈತ್ರಿ, ಆದ್ರೆ ಇದು ಸಕ್ಷ ಒಳಗೆ ಅದಾವ.
ಹಾಂ,
ಪ್ಲೇನ್ ಮಾಡಿಸ್ಬೇಕಂದ್ರೆ ಅದು ಏಕ ಮತ್ತು ಅದು ಬೇರೆ ಕೊಡ್ತಾರೆ.
ಬೇರೆ ಕೊಡ್ತಾರೆ. ಇವೆಲ್ಲ ತಯಾರು ಮಾಡ್ಕೊಳಕ್ಕೆ ಎಷ್ಟು ದಿವಸ ಹಿಡಿತದೆ ನಿಮಗೆ ಸೀರೆಗೆ?
ಹೋರಿ.
ಇವು ಮ್ಯಾ ಒಳಗೆ ಇದು ಸೀರೆ ರೆಡಿ ಆಗ್ಬೇಕಂತ ಮುಂಚೆ ಇವೆಲ್ಲ ರೆಡಿ ಮಾಡ್ಕೊಳಕ್ಕೆ ಎಷ್ಟು ದಿವಸ ಹಿಡಿತದೆ?
ಹ್ಞೂ.
ಅವ್ರು ಈಗೆಲ್ಲ ರೆಡಿ ಸಿಗ್ತಾವೆ ನಿಮಗೆ?
ಇವು ಎಲ್ಲ ಎಲ್ಲ ರೆಡಿ ಮಾಡಿಸ್ಬೇಕ್ರಿ, ಅದು ಮಾಡೋರು ಬೇರೆ ಇರ್ತಾರೆ.
ಹಾಂ, ಅದು ಎಲ್ಲ ಮಾಡೋರು ಬೇರೆ ರೀ.
ಹ್ಞೂ, ಅದು ಮಾಡೋರು
ಹ್ಞೂ,
ಎಲ್ಲ.
ಒಟ್ಟು ಇದು ಬಿಸ್ನೆಸ್ ರೀ ನಿಮ್ದು ಸೀರೆನ. ಎಷ್ಟು ಜನ ಇದ್ರಿ ಸರ್ ನೀವು ಅಣ್ಣ ತಮ್ಮಂದ್ರು?
ಐದು ಜನ.
ಐದು ಜನ. ಐದು ಜನ ಇದೆ.
ಐದು ಜನ.
ಹೌದ್ರಿ. ಎರಡು ಒಂದು ರೀ ಒಟ್ಟು?
ಹ್ಞೂ, ಇಲ್ಲಿ ಇಲ್ಲಿ ಎರಡು ಅದಾವ್ರಿ, ಅಲ್ಲಿ ಬೇರೆ ಕಡೆ ವಿಂಗಡ ಮಾಡಿರಿ, ಅಲ್ಲಿ ಮೂರು ಅದಾವ.
ಅಲ್ಲಿ ಮೂರು ಅವರಿ. ನೀವು ಮನೇಲೇ ಸೇಲ್ ಮಾಡ್ತೀರಾ ಹೆಂಗೆ ಅಂಗಡಿ ಕೊಡ್ತೀರಾ?
ಇಲ್ಲ, ಅಂಗಡಿಗೆ ರೀ.
ಅಂಗಡಿ ಕೊಡ್ತೀರಿ, ಇಲ್ಲೇ ಲೋಕಲ್ ರೀ?
ಇಲ್ಲ ರೀ, ತಿಳಿದ ಗುಡ್ಡ ರೀ.
ಗುಳೇದ ಗುಡ್ಡ ಕಳಿಸ್ತೀರಿ. ಹ್ಞೂ, ಇದು ಹೆಚ್ಚು ಕಡಿಮೆ ಏನು ರೇಟ್ ಆಗ್ಬೋದು ರೀ ಇದು?
ಇವು ಸದ್ಯಕ್ಕೆ ಸೀರೆ ಮ್ಯಾಗ ರೇಟ್ ಅದಾವ ರೀ.
ಹೌದು ರೀ. ಹ್ಞೂ
ಹನ್ನೆರಡು ಮೊಳದ ರೇಟ್ ಬೇರೆ ರೀ, ಹದಿನೆಂಟು ಮೊಳದ ರೇಟ್ ಬೇರೆ, ಹದಿನಾರು ಮೊಳದ ರೇಟ್ ಬೇರೆ ರೀ.
ಹಾಂ ಹ್ಞೂ. ಇವಾಗ ಇದು ನೇಯ್ದದ್ದಲ್ರಿ ಸೀರೆ ಸರ್ ಇದು? ಇದು ರೇಷ್ಮೆ ಬರ್ತದೆ ಹೌದಿಲ್ಲ ರೀ?
ಹಾಂ, ಇದೆ.
ಇದು ಒಳಗಿಂದ ಎಲ್ಲ ಕಾಟನ್ ಬರ್ತದೆ.
ಹಾಂ
ಹ್ಞೂ, ಚಂದಾಗ್ಯದ ರೀ. ಹ್ಞೂ, ಈ ಇಳಕಲ್ ಸೀರೆ ಇದನ್ನ ಬೇರೆ ರೀ. ನಾವು ಬಂದಾಗ ಒಂದ್ಸರಿ ಒಯ್ತೀವಿ ರೀ ಇಳಕಲ್ ಸೀರೆಗಳನ್ನು. ಅದೇ ಹೊಂಟಿದ್ವಿ. ಮೊದ್ಲು ಕೈಮಗ್ಗ ನೋಡಿದ್ವಿ ನಾವು, ಈಗೆಲ್ಲ ಇವು ಚೆನ್ನಾಗಿದೆ.
ಹಾಂ
Okay sir, thank you.
ಹಾಂ.